ಮೊನ್ನೆ ಬೆಳಗ್ಗೆ ನೂರ ಎಂಬತ್ತೇಳು ಕೋಟಿ ರೂಪಾಯಿಯ ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಇ ಡಿ ಅವರು ರೇಡ್ಗಳನ್ನು ಮಾಡಿದ್ದು, ಸರ್ಚ್ ಆಪರೇಷನ್ಗಳನ್ನು ಆರಂಭಿಸಿದ್ದು ಹತ್ತೊಂಬತ್ತು ಕಡೆ. ಐದು ಕಡೆ ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಆಯಿತು. ನಿನ್ನೆ ರಾತ್ರಿ ತನಕನೂ ನಡೀತು. ನಮಗೆ ಖಚಿತ ಮಾಹಿತಿ ಇತ್ತು, ಈ ಪ್ರಕರಣದಲ್ಲಿ ನಾಗೇಂದ್ರ ದದ್ದಲ್ ಇಬ್ಬರು ಅರೆಸ್ಟ್ ಆಗುವ ಸಾಧ್ಯತೆ ಇದೆ ಅಂತ. ನಾಗೇಂದ್ರರ ವಿಷಯದಲ್ಲಿ ಇನ್ನೂ ಖಚಿತತೆ ಇತ್ತು. ನಾವು ಆ ರೇಡ್ ಆದಾಗಿನಿಂದಲೂ ಹಾಕ್ತಾ ಇದ್ವಿ, ಯಾವುದೇ ಕ್ಷಣದಲ್ಲಿ ನಾಗೇಂದ್ರ ಬಂಧನ ಸಾಧ್ಯತೆ, ಯಾವುದೇ ಕ್ಷಣದಲ್ಲಿ ನಾಗೇಂದ್ರ ಬಂಧನ ಸಾಧ್ಯತೆ ಅಂತ. ಇ ಡಿ ಅವ್ರು ನೋಡಿದ್ರೆ ಆ ಸರ್ಚ್ ಆಪರೇಷನ್ ಮುಗಿಸ್ತಿಲ್ಲ, ಅರೆಸ್ಟ್ ಮಾಡ್ತಿಲ್ಲ. ಅಂತೂ ಇಂತೂ ಇವತ್ತು ಬೆಳಗ್ಗೆ ಆಯ್ತು ನೋಡಿ ಅರೆಸ್ಟ್. ನಿನ್ನೆ ಸರ್ಚ್ ಆಪರೇಷನ್ ಮುಗಿಸೋರು ಬಂದುಬಿಟ್ರು. ಅವಾಗ ಹಾಗಿದ್ರೆ ಅರೆಸ್ಟ್ ಇಲ್ವಾ ಅನ್ನೋ ಪ್ರಶ್ನೆ ಬಂತು. ಇವತ್ತು ಬೆಳಗ್ಗೆ ಹೋಗಿ ಅರೆಸ್ಟ್ ಮಾಡಿದ್ರು. ಬೆಳಗ್ಗೆ ಹೋಗಿ ಅರೆಸ್ಟ್. ಇವತ್ತು ಎರಡು ಕ್ಯೂರಿಯಸ್ ಕೇಸು. ಇದು ನಾಗೇಂದ್ರ ಅವ್ರದ್ದು ಬಿಡಿ, ಇದು ನಾರ್ಮಲ್ ಪ್ರಾಸೆಸ್ ಪ್ರಕಾರ ನಡೀತು. ಹೋದರು, ಮನೇಲೇ ಇದ್ದರು, you are under arrest ಅಂದರು, ಕರ್ಕೊಂಬಂದರು ಇ ಡಿ ಆಫೀಸ್ಗೆ. ಇ ಡಿ ಆಫೀಸಲ್ಲಿ ಕೂಡಿಸ್ಕೊಂಡು ಗಂಟೆಗಟ್ಟಲೆ ವಿಚಾರಣೆ ಮಾಡಿದ್ದಾರೆ. ಈಗ ಮುಂದಿನ ಪ್ರಾಸೆಸ್ ಆಗುತ್ತೆ, ಮೆಡಿಕಲ್ ಚೆಕಪ್ ಮಾಡಿಸಿ ಹೋಗಿ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ಕಸ್ಟಡಿ ಕೇಳಬೇಕು. ಈ ಪ್ರಕರಣದಲ್ಲಿ ಇವರನ್ನು ಬಂಧಿಸಿದ್ದೇವೆ, ಇಂತಿಂಥ ವಿಚಾರಣೆಯನ್ನು ನಡೆಸಬೇಕಾಗಿರುವುದರಿಂದ ಇವರನ್ನು ನಮ್ಮ ವಶಕ್ಕೆ ಕೊಡಿ ಅಂತ ಇ ಡಿ ಕೇಳಬೇಕು. ನಾರ್ಮಲ್ ಪೊಲೀಸ್ ಅರೆಸ್ಟ್ ಮಾಡಿದಾಗ ಹೆಂಗಿರುತ್ತೋ ಅದೇ ರೀತಿಯಾದಂಥ ಪ್ರಾಸೆಸ್ ಅದಾಗತ್ತೆ ಇವತ್ತು ರಾತ್ರಿ. ಮುಖ್ಯಮಂತ್ರಿಗಳು ಹೇಳಿದ್ರು, ಆಮೇಲೆ ತೋರಿಸ್ತೀವಿ ನಿಮಗೆ. ನಾಗೇಂದ್ರರನ್ನು ವಿಚಾರಣೆಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಮಾಹಿತಿ ಇದೆ ನನಗೆ, ಬಂಧಿಸಿರುವ ಮಾಹಿತಿ ಇಲ್ಲ, ನೀವೇನೋ ಹೇಳ್ತಿದ್ದೀರಿ, ನಿಮ್ಮನ್ನು ಕೇಳ್ಕೊಂಡು ನಾನು ಪ್ರತಿಕ್ರಿಯೆ ಕೊಡೋಕ್ಕಾಗತ್ತಾ ಅಂದರು ಮುಖ್ಯಮಂತ್ರಿಗಳು. ಇರಲಿ, ಒಂದು ಮುಖ್ಯಮಂತ್ರಿಗಳಿಗಿಂತಲೂ ನಮ್ಮ ಸೋರ್ಸ್ಗಳು ಸ್ಟ್ರಾಂಗ್ ಆಗಿದ್ದಾವೆ ಅನ್ನೋ ಸಂತೋಷ ಅಷ್ಟೇ. ರಾತ್ರಿ ಪ್ರೊಡ್ಯೂಸ್ ಮಾಡ್ತಾರೆ ಮ್ಯಾಜಿಸ್ಟ್ರೇಟ್ ಮುಂದೆ. ಕೋರಮಂಗಲದಲ್ಲಿ ಜುಡಿಷಿಯಲ್ ಲೇಔಟ್ ಅಂತಿದೆ, ಸಾರಿ ನ್ಯಾಷನಲ್ ಗೇಮ್ಸ್ ವಿಲೇಜ್ ಅಂತಿದೆ, ಅಲ್ಲಿ ನ್ಯಾಯಾಧೀಶರ ಮನೆಗಳಿದ್ದಾವೆ. ಅಲ್ಲಿಗೆ ಹೋಗಿ ಅವರ ಹೋಮ್ ಆಫೀಸ್ನಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಜುಡಿಷಿಯಲ್ ಲೇಔಟ್ ಇರೋದು ಇಲ್ಲಿ ಇರಲಿ. ಬಂಧಿಸಿ ಕರ್ಕೊಂಡು ಬಂದಾಗಲೂ ಕೂಡ ನಾಗೇಂದ್ರ ಅವರು ನನಗೇನೂ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ, ನಾನೇನು ಮಾಡಿಲ್ಲ ಅಷ್ಟೇ ಹೇಳ್ತಾ ಇದ್ದದ್ದು. ಕೇಳಿಸ್ಕೊಳ್ಳಿ ಒಮ್ಮೆ.
ನಿಮ್ಮ ಆಪ್ತರಿಗೆ ಇಪ್ಪತ್ತೈದು ಲಕ್ಷ ಹಣ ಸಂದಾಯ ಆಗಿದೆ ಅಂತ ಹೇಳ್ತಾರೆ.
ಕೊಟ್ಟಿಲ್ಲ, ಯಾರು ಕೊಡ್ಲಿಲ್ಲ.
ಸಂದಾಯ ಆಗಿದೆ ಅಂತ ಹೇಳ್ತೀರಾ ಸರ್?
ಇಲ್ಲ, ಯಾರು ಕೊಡ್ಲಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಸರ್, ಈಗ ತನಿಖೆಯಲ್ಲಿ
ಸುಮ್ಮನೆ ಕರ್ಕೊಂಡು ಬಂದಿದ್ದಾರೆ. ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ, ಮನೆಯಿಂದ ಕರ್ಕೊಂಡು ಬಂದಿದ್ದಾರೆ.
ನಿಮ್ಮ ಆಪ್ತರಿಗೆ ಇಪ್ಪತ್ತೈದು ಲಕ್ಷ ಹಣ ಸಂದಾಯ ಆಗಿದೆ ಅಂತ ಹೇಳ್ತಾರೆ.
ಕೊಟ್ಟಿಲ್ಲ, ಯಾರು ಕೊಡ್ಲಿಲ್ಲ.
ಸಂದಾಯ ಆಗಿದೆ ಅಂತ ಹೇಳ್ತೀರಾ ಸರ್?
ಇಲ್ಲ, ಯಾರು ಕೊಡ್ಲಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಸರ್, ಈಗ ತನಿಖೆಯಲ್ಲಿ.
ಸುಮ್ಮನೆ ಕರ್ಕೊಂಡು ಬಂದಿದ್ದಾರೆ. ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ, ಮನೆಯಿಂದ ಕರ್ಕೊಂಡು ಬಂದಿದ್ದಾರೆ.
P M L A ಆ್ಯಕ್ಟ್ನಲ್ಲಿ arrest ಆಗಿದ್ದಾರೆ ಮಾಜಿ ಸಚಿವ ನಾಗೇಂದ್ರ ಅವರು. Prevention of money laundering act. ಕಷ್ಟ ರೀ ಇದು case. E D P M L A ಆ್ಯಕ್ಟ್ನಲ್ಲಿ ಯಾರನ್ನಾರು ಅರೆಸ್ಟ್ ಮಾಡಿ ಒಳಗಡೆ ಹಾಕ್ಬಿಟ್ರೆ ಭಾಳ, P M L Act two thousand two ಅನ್ನೋದು ಭಾಳ ಸ್ಟ್ರಾಂಗ್ ಇದು. ನಾನು ನಿರಪರಾಧಿ ಅಂತ ಪ್ರೂವ್ ಮಾಡೋ ಓನಸ್ ಇರೋದು ನಾಗೇಂದ್ರ ಮೇಲೆ. ಈಗ ನ್ಯಾಯಾಲಯಗಳ ಜಾಮೀನು ಕೊಡೋದಕ್ಕೂ ಸತಾಯಿಸ್ತವೆ. ಇದು ಇದು ಎಷ್ಟು ದಿವಸ ಎಳ್ಕೊಂಡು ಹೋಗೋ ಹೋಗುತ್ತೋ ಗೊತ್ತಿಲ್ಲ. ಒಬ್ಬ ಚಂದ್ರಶೇಖರನ ಆತ್ಮಹತ್ಯೆ, ಡೆತ್ ನೋಟ್ನಲ್ಲಿ, ಆರು ಪುಟಗಳ ಡೆತ್ ನೋಟ್ನಲ್ಲಿ ಸಚಿವರ ಮೌಖಿಕ ಸೂಚನೆಯ ಮೇರೆಗೆ ಉಪಖಾತೆಯನ್ನು ತೆರೆಯಲಾಗಿತ್ತು ಅನ್ನೋ ಸೆಂಟೆನ್ಸು. ಅದನ್ನಿಟ್ಕೊಂಡು ವಿಪಕ್ಷಗಳ ಹೋರಾಟ ನಡೆಸಿದ್ವು, ಮಾಧ್ಯಮಗಳ ಸುದ್ದಿ ತೋರಿಸಿದ್ವು. ಬೇಸಿಕ್ ಮಾಹಿತಿಯನ್ನು ಪಡೆದುಕೊಂಡ ನಂತರ ಮುಖ್ಯಮಂತ್ರಿಗಳಿಗೂ ಅರ್ಥ ಆಯಿತು ಅನ್ಸುತ್ತೆ, ತಗಲಾಕೊಂಡಿದ್ದಾನೆ ಈ ಮನುಷ್ಯ ಅಂತ ರಾಜೀನಾಮೆ ತಗೊಂಡ್ರು. ಅದಾದ ನಂತರ ಎಸ್ ಐ ಟಿ ರಚಿಸಲಾಯಿತು. ಎಸ್ ಐ ಟಿ ನಾಗೇಂದ್ರ ಅವರು ಒಂದು ಆರಾಮ್ನಲ್ಲಿದ್ದರು, ಏ ನಮ್ಮ ನಮ್ಮವರೇ ಇರ್ತಾರೆ ಅಂತ. ರಾಜ್ಯ ಪೊಲೀಸಲ್ಲ, ಸ್ಟೇಟ್ ಪೊಲೀಸಲ್ಲ. ಎಸ್ ಐ ಟಿಲಿ ಒಬ್ಬರಿಗಿಂತ ಒಬ್ಬರು ಕೇಪಬಲ್ ಆಫೀಸರ್ಸ್ ಇರ್ತಾರೆ, ಇದ್ದಾರೆ. ಬಟ್ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟರೆ, ತನಿಖೆಯನ್ನು ಗೈಡ್ ಮಾಡದೆ ಹೋದರೆ ಸರ್ಕಾರ ಅದ್ಭುತವಾಗಿ ತನಿಖೆ ಮಾಡ್ತಾರೆ. ಹಂಗೆ ಒಂದು ವೇಳೆ ಮಾಡಿದರೆ ಇಷ್ಟೊತ್ತಿಗಾಗಲೇ ಇವತ್ತು ಇ ಡಿ ಮಾಡಿದ್ದನ್ನು ಯಾವತ್ತೋ ಎಸ್ ಐ ಟಿ ಮಾಡ್ತಿತ್ತು, ಮಾಡಬೇಕಾಗಿತ್ತು, ನಿರೀಕ್ಷೆ ಕೂಡ ಅದು. ಬೀಟಿಂಗ್ ಅರೌಂಡ್ the bush ಅಂತಾರಲ್ಲ, ಹಾಗೆ ಎಸ್ ಐ ಟಿ ಅವ್ರು ತನಿಖೆ ಮಾಡ್ತಿದ್ರು. ಅಧಿಕಾರಿಗಳ ಮೇಲೆ ಒತ್ತಡನೇ ಹೆಂಗಿರುತ್ತೆ? ಯಾವ ಸರ್ಕಾರ ರೀ ತಮ್ಮದೇ ಒಬ್ಬ ಶಾಸಕ, ಈಗ ನಾಗೇಂದ್ರ ಶಾಸಕ, ಅರೆಸ್ಟ್ ತಪ್ಪು ಮಾಡಿದ್ರೆ ಅರೆಸ್ಟ್ ಆಗಿ ಮಾಡಿ ಒಳಗಾಕಿ ಅಂತ ಯಾವ ಸರ್ಕಾರ ಹೇಳಕ್ ಸಾಧ್ಯ? ಹೇಳಿಕೆ ಕೊಡ್ತಾರೆ ಹಂಗೆ, ನಾವು ಎಸ್ ಐ ಟಿ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ, ತನಿಖೆಯಲ್ಲಿ ಮಧ್ಯಪ್ರವೇಶ ಮಾಡುವುದಿಲ್ಲ, ಇವೆಲ್ಲ ಸ್ಟೇಟ್ಮೆಂಟ್ಗಳು. ಹಂಗೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ಬಂದರು. ನಲವತ್ತು ದಿವಸ ಟೈಮ್ ತಗೊಂಡ್ರು ಎಸ್ ಐ ಟಿ ಅವರು ನಾಗೇಂದ್ರರಿಗೆ ಮತ್ತು ದದ್ದಲರಿಗೆ ಒಂದು ನೋಟಿಸ್ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತ ಹೇಳೋದಕ್ಕೆ ನಲವತ್ತು ದಿವಸ ಟೈಮ್ ತಗೊಂಡ್ರು. ಅಲ್ಲಿ ತನಕ ಆಗಿದ್ದ ವಿಚಾರಣೆ ಏನು? ನಿಗಮದ ಅಧಿಕಾರಿಗಳನ್ನು ಅರೆಸ್ಟ್ ಮಾಡು, ನಿಗಮದ ನೌಕರರನ್ನು ಅರೆಸ್ಟ್ ಮಾಡು, ಬ್ಯಾಂಕ್ನವ್ರನ್ನ ಅರೆಸ್ಟ್ ಮಾಡು, ಅಲ್ಲಿ ಹೈದರಾಬಾದ್ನಲ್ಲಿ ಫೇಕ್ ಅಕೌಂಟ್ಗಳನ್ನು ಓಪನ್ ಮಾಡಿದವ್ರನ್ನ ಅರೆಸ್ಟ್ ಮಾಡು, ಇದರಲ್ಲೇ ನಡ್ಕೊಂಡೋಯ್ತು. ಇಲ್ಲಿ ತನಕ ಒಂದು ಮೂವತ್ತ ಮೂವತ್ತೈದು ಕೋಟಿನ ದುಡ್ಡು ರಿಕವರಿ ಆಗಿದೆ. This was inevitable. ಇದು ಇದು ಇವತ್ತಲ್ಲ ನಾಳೆ ಆಗೋದೇ ಇತ್ತು. ನಮಗೆ ಅಂದರೆ ಕರ್ನಾಟಕ ಪೊಲೀಸ್ ಒಂದು ಒಂದು ಸ್ಟ್ರೆಂಗ್ತ್ ತೋರಿಸ್ದಂಗೆ ಆಗ್ತಿತ್ತಲ್ಲ, ಈ ಕೆಲಸ ಕರ್ನಾಟಕ ಪೊಲೀಸರೇ ಮಾಡಿದ್ರೆ ಅಂತ. ನೋಡಿ, ನಾಗೇಂದ್ರ ಪಿ ಎ ಹರೀಶ್ ಅಂತ ಪದ್ಮನಾಭ ಸ್ಟೇಟ್ಮೆಂಟಲ್ಲಿ ಬಂದಿದೆ ರೀ, ಹರೀಶ್ ಹಿಂಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಬಂದಿದ್ದೀನಿ ನಾನು ಅಂತ. ಇಲ್ಲೇ ಓಡಾಡ್ಕೊಂಡಿದ್ದ ಹರೀಶ, ಮುಟ್ಟಕ್ಕೆ ಹೋಗಲಿಲ್ಲ ಅವರು.
ದದ್ದಲ್ ಪಿ ಎ, ಮಾಜಿ ಪಿ ಎ ಪಂಪಣ್ಣ ಒಂದ್ಸಲ ಐದು ಲಕ್ಷ, ಇನ್ನೊಂದ್ಸಲ ಐವತ್ತು ಲಕ್ಷ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ ಅಂತ ಪದ್ಮನಾಭ ಸ್ಟೇಟ್ಮೆಂಟ್ ಕೊಡ್ತಾರೆ. It is on record, ನ್ಯಾಯಾಲಯದ ಮುಂದಿದೆ ಅದು. ಪಂಪಣ್ಣನೂ ಆರಾಮಾಗಿ ಓಡಾಡ್ಕೊಂಡಿದ್ದ. ಸರ್ಚ್ ಮಾಡಿ ವಿಚಾರಣೆ ಮಾಡಿದ್ಯಾರು? ಇ ಡಿ ಅಧಿಕಾರಿಗಳು. ನಾವು ತುಂಬ ಸಲ ಚರ್ಚೆ ಮಾಡಿದ್ದೀವಿ, ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಬೇರೆ ಬೇರೆ ಪ್ರಕರಣಗಳಲ್ಲಿ ಕೇಂದ್ರೀಯ ತನಿಖಾ ಸಂಸ್ಥೆಗಳಾದ E D, C B I, I ಟಿಗಳನ್ನು ತಮ್ಮ ರಾಜಕೀಯ ವಿರೋಧಿಗಳ ವಿರುದ್ಧ ಬಳಸಿಕೊಂಡಿದೆ. ತುಂಬ ಸಲ ಚರ್ಚೆ ಮಾಡಿದ್ದೀವಿ ನಾವು ಬೇರೆ ಬೇರೆ ರಾಜ್ಯಗಳ ಪ್ರಕರಣಗಳನ್ನು. ಆ ಪ್ರಕರಣಗಳ ವಿಷಯದಲ್ಲಿ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಗ್ಗೆ ಇರುವಂಥ ಮಾಹಿತಿ ನಮಗಿರಲಿಲ್ಲ. ಈಗ ಇದರದ್ದು ಎಲ್ಲ ಇದೆಯಲ್ಲ, ಇದನ್ನು ನೋಡಿದ ಮೇಲೆ ಏನನ್ಸುತ್ತೆ, ಇನ್ನೇನು ರಾಜ್ಯ ಪೊಲೀಸರಿಂದ ಆಗ ಕೆಲಸನ ಇದು, ಎಸ್ ಐ ಟಿಯಿಂದ ಆಗ ಕೆಲಸನ ಇದು? ಇ ಡಿ ಅವರೇ ಬರಬೇಕಾಗಿತ್ತು, ಬಂದಿದ್ದಾರೆ. ತನಿಖೆಗೆ ಸಹಕಾರ ಕೊಟ್ಟಿಲ್ಲ ನೀವು ಅಂಥೇಳಿ ಕರ್ಕೊಂಡೋಗಿದ್ದಾರೆ. ನ್ಯಾಯಾಧೀಶರ ಮುಂದೆ ರಾತ್ರಿ ಪ್ರೊಡ್ಯೂಸ್ ಮಾಡ್ತಾರೆ. ಯಾವ ಪ್ರಶ್ನೆಗಳನ್ನು ಕೇಳಿದ್ರು? ಪದ್ಮನಾಭ ಅವರು ಹೇಳ್ತಾರಲ್ಲ, ನೀವೇ ಪ್ರೆಷರ್ ಮಾಡಿ ಅವರ ಮೇಲೆ ಉಪಖಾತೆ ತೆರೆಸಿದ್ರಂತಲ್ಲ ಅಂತಂದರೆ ನನಗೆ ಗೊತ್ತಿಲ್ಲ ಅಂತಾರೆ. ನಿಮ್ಮ ಪಿ ಎ ಹರೀಶ್ ಇಪ್ಪತ್ತೈದು ಲಕ್ಷ ಇಸ್ಕೊಂಡು ಬಂದಿರೋದ್ರ ಬಗ್ಗೆ ಏನು ಹೇಳ್ತೀರಿ ಅಂದ್ರೆ ಅದು ನನಗೆ ಗೊತ್ತೇ ಇಲ್ಲ ಅಂತಾರೆ. ಶಾಂಗ್ರಿಲಾ ಹೋಟೆಲ್ನಲ್ಲಿ ಸಭೆ ಮಾಡಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ರಂತಲ್ಲ ಅಂದರೆ ನನಗೆ ಗೊತ್ತಿಲ್ಲ ಅಂತಾರೆ. ಎಲ್ಲದಕ್ಕೂ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಇದು ನಾಗೇಂದ್ರ ಅವ್ರದ್ದು ಕಥೆ ಆಯಿತು. ಇನ್ನು ದದ್ದಲ್, ಬಸನಗೌಡ ದದ್ದಲ್, ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕರು. ಜನವರಿ ಮೂವತ್ತೊಂದನೇ ತಾರೀಖು ನಿಗಮ ಮಂಡಳಿಗಳ ಲಿಸ್ಟ್ ಬಿಡುಗಡೆಯಾದ ನಂತರ ಇವರ ಹೆಸರು ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನಕ್ಕಿತ್ತು, ಚೇರ್ಮನ್ ಸ್ಥಾನಕ್ಕಿತ್ತು. ಜನವರಿ ಮೂವತ್ತೊಂದನೇ ತಾರೀಕು ಅಧಿಕಾರ ವಹಿಸ್ಕೊಂಡು, ಆವಾಗಿದು ಆನ್ ಗೋಯಿಂಗ್ ಸ್ಕ್ಯಾಮ್ ಇದು, ಇವರು ಅಧಿಕಾರ ವಹಿಸ್ಕೊಂಡಾಗ ನಡೀತಾ ಇತ್ತಿದಿನ್ನು. ಸಹಜ ಇವ್ರಿಗೂ ಸುತ್ಕೊಳ್ಳುತ್ತೆ ಅಂತ ಪಂಪಣ್ಣನ ಹೆಸರು ಬೇಳೆ ಬೇರೆ ಪದ್ಮನಾಭ ಹೇಳಿದ್ರು. ಇವರ ಮೇಲೆ ರೇಡ್ ಆಯಿತು. ಗಂಡ ಹೆಂಡತಿ ಇಬ್ಬರನ್ನೂ ಮನೇಲಿ ಕೂಡಿಸ್ಕೊಂಡು ವಿಚಾರಣೆ ಮಾಡಿದ್ರು ಇ ಡಿ ಅವರು. ನೆನ್ನೆ ರಾತ್ರಿ ಹೋಗ್ಬಿಟ್ರು. ಆವಾಗ ದದ್ದಲು ಅಲ್ಲೆಲ್ಲೆಲ್ಲ ನಾನು ನಾನು ಬಚಾವಾದೆ ಅನ್ಕೊಂಡ್ರು ಏನು, ಅಥವಾ ಬೀಸೆ ಬೀಸೋದೊಣ್ಣೆ ತಪ್ತು ಅನ್ಕೊಂಡ್ರು ಏನು. ನೋಡಿದ್ರೆ ಬೆಳಗ್ಗೆ ಮತ್ತೆ ಬಂದ್ಬಿಟ್ರು, ಇ ಡಿ ಅಧಿಕಾರಿಗಳ ಮತ್ತೆ ಬಂದರು. ಅಷ್ಟೊತ್ತಿಗಾಗಲೇ ನಾಗೇಂದ್ರರ ಮನೆಗೆ ಹೋಗಿದ್ದಾರೆ ಅನ್ನೋ ಸುದ್ದಿ ದದ್ದಲ್ರಿಗೆ ಬಂದಿತ್ತು. ನಾಗೇಂದ್ರರ ಮನೆಗೆ ಮತ್ತೆ ಹೋಗಿದ್ದಾರೆ ಅಂದ್ರೆ ನನ್ನ ಮನೆಗೂ ಬರಬಹುದು ಅಂತ ಅನ್ನಿಸ್ತು ಇವ್ರಿಗೆ. ಇಲ್ಲಿ ಯಲಹಂಕದಲ್ಲಿ ಇವ್ರ ಮನೆ, ಮನೆಯಿಂದ ನಾಪತ್ತೆ, ಇಲ್ಲೇ ಇಲ್ಲ ಸಾಹೇಬ್ರ ಮನೆಯಲ್ಲಿ. ಇ ಡಿ ಅವ್ರು ಬರ್ತಾರೆ, ಇಲ್ಲ ದದ್ದಲ್ ಅವ್ರು ಇಲ್ಲ. ಹುಡುಕಕ್ಕೆ ಶುರು ಮಾಡಿದ್ರು ಸಡನ್ನಾಗಿ, ಎಲ್ಲೋದ್ರು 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 ಅಂತ ಎಲ್ಲ ಕಡೆ ಹುಡುಕಿದ್ರು. ಶಾಸಕರ ಭವನಕ್ಕೆ ಬಂದರು, ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ. ಅದರ ಅರ್ಥ ಏನು ಹಾಗಿದ್ರೆ ಬಸನಗೌಡ ದದ್ದಲ್ ನಾಪತ್ತೆ ಅಂತ.